ಈ ರಾಜಕೀಯದಲ್ಲಿ ಇರೋರೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ ಅದಕ್ಕೆ ರಾತ್ರಿ ಹೊತ್ತು ನಮ್ಗೆ ಬಹಳ ಬೇಗ ಸಿಗಾಕೋತಾರೆ ಆದ್ರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡ್ಕೊಳ್ಳಿ ಇಪ್ಪತ್ತು ಸರಿ ಅದನ್ನು ನೋಡಿದ್ರು ಅರ್ಥ ಆಗಲ್ಲ ಹಂಗಾಗಿ ನಾನು ಒಂಬತ್ತು ಗಂಟೆ ಸ್ಟೇಲಲ್ಲಿ ಏನಾದ್ರು ಹೇಳೋಣ ಅಂದ್ರೆ ಇನ್ನು ಸಿಗಾಕೊಂಡಿಲ್ಲ ಉಪೇಂದ್ರ ಈ ಫಿಲಮ್ ಭಾಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಬಿಕಾಸ್ ಮನೋಹರ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡುವಾಗ ಆ ಟೈಮಲ್ಲಿ ನನಗೆಲ್ಲ ಒಂದೊಂದಾಗಿ ಯಾವ ಯಾವಾಗಲೂ ಹೇಳೋದು ಕಷ್ಟ ಸುಖ ಇಲ್ಲ ಹಂಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮ್ಮು ಈ ಎ ಐ ಇ ಯು ಐ ಇಂತ ಈ ಮೇಡಮ್ ಅಂತೇನೆ ಸುಂದಿರಲ್ಲ ಹೇಳ್ತಾನೇ ಇದ್ದಾರೆ ಆ ಏನೇನ್ ಮಾಡುತ್ತೋ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನ್ ಮಾಡುತ್ತೋ ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ ಅದೇ ತರ ಈ ಮಾಡುತ್ತೋ ಅನ್ನೋದು ಅರ್ಥವಾಗ್ತಿಲ್ಲ ಕಷ್ಟ ಬಟ್ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ ಅಂತ ರವೀನ್ ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ನೀವು ಇಲ್ಲಿ ಕುತ್ಕೊಂಡು ಇಷ್ಟು ಜನ ಹತ್ತದ್ ಸರಿ ಚಪ್ಪಾಳೆ ವಿಷಲ್ ಹೊಡೆದ್ರ ಪ್ರಯೋಜನ ಇಲ್ಲ ಆಚೆ ಹೇಳಿ ಟೀಸರ್ ಫಿಲಂ ಹೋಗಿದ್ವಿ ತುಂಬಾ ರಿಲೀಸ್ ಹೋಗಿದ್ವಿ ತುಂಬ ಚೆನ್ನಾಗಿದೆ ಬಿಲವು ಎಲ್ಲ ನೋಡ್ರಪ್ಪ ಅಂತ ಹೇಳಿ ಆಗ ಅದಕ್ಕೆ ನಿಜವಾದ ಶಿವಣ್ಣ ನನ್ನ ನಮಸ್ಕಾರ ಮತ್ತು ಅಲ್ಲ ಅರಿಂದ ರಾಜಕೀಯದಲ್ಲಿ ಇರೋನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ ಅದಕ್ಕೆ ಅದಕ್ಕೆ ರಾತ್ರಿ ಒಂದು ನಮ್ಗೆ ಬೇಗ ಸಿಗಾಕೋತಾರೆ ಆದ್ರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡ್ಕೊಳಕ್ ಇಪ್ಪತ್ ಸರಿ ಅದನ್ನ ನೋಡಿದ್ರು ಅರ್ಥ ಆಗುತ್ತೆ ಹಂಗಾಗಿ ನಾನು ಒಂಬತ್ತು ಗಂಟೆ ಸ್ಟೀಲಲ್ಲಿ ಏನಾದ್ರು ಹೇಳೋಣ ಅಂದ್ರೆ ಇನ್ನು ಸಿಗಾಕೊಂಡಿಲ್ಲ ಉಪೇಂದ್ರ ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಬಿಕಾಸ್ ಮನೋಹರ್ ಅವರು ಇದನ್ನ ಪ್ರೊಡ್ಯೂಸ್ ಮಾಡೋವಾಗ ಆ ಟೈಮಲ್ಲಿ ನನಗೆಲ್ಲ ಒಂದೊಂದಾಗ ಒಂದಾಗ ಯಾವ್ಯಾವಾಗಲೂ ಹೇಳೋರು ಕಷ್ಟ ಸುಖ ಇಲ್ಲ ಹಂಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮು ಈ ಎ ಐ ಯು ಐ ಅಂತ ಈ ಮೇಡಮ್ ಅಕೇರಲ್ಲ ಹೇಳ್ತಾನೆ ಇದ್ದಾರೆ ಆ ಎ ಏನೇನು ಮಾಡುತ್ತೋ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನು ಮಾಡುತ್ತೋ ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ ಅದೇ ಥರ ಈ ಯು ಐ ಯು ಏನು ಮಾಡುತ್ತೋ ಅಂತ ಅರ್ಥವಾಗ್ತಿಲ್ಲ ಕಷ್ಟ ಬಟ್ ಅದ್ಭುತವಾಗಿ ನೋಡು ಬಂದಿದೆ ಸಿನಿಮಾ ಅಂತ ನವೀನ್ ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ನೀವು ಇಲ್ಲಿ ಕುತ್ಕೊಂಡು ಇಷ್ಟು ಜನ ಹತ್ತದ್ ಸರಿ ಚಪ್ಪಾಳೆ ವಿಜ್ವಲ್ ಹೊಡ್ದ್ರ ಪ್ರಯೋಜನ ಇಲ್ಲ ಆಚೆ ಹೇಳಿ ಟೀಸರ್ ಫಿಲಂ ಹೋಗಿದ್ವಿ ತುಂಬಾ ರಿಲೀಸ್ ಹೋಗಿದ್ವಿ ತುಂಬಾ ಚೆನ್ನಾಗಿದೆ ಫಿಲಮ್ ಎಲ್ಲ ನೋಡ್ರಪ್ಪ ಅಂತ ಹೇಳಿ ಆಗ ಅದಕ್ಕೆ ನಿಜವಾದ ಶಿವಣ್ಣ ಅವ್ರಿಗೆ ನನ್ನ ನಮಸ್ಕಾರ ಮತ್ತು ಅದು ಅವರಿಗೆ ನನ್ನ ನಮಸ್ಕಾರ